ಅಷ್ಟು ದೊಡ್ಡ ವಿಷಯ ಏನಲ್ಲ ಸರ್, ನಿಮ್ಮಿಂದ ಈಸಿಯಾಗಿ ಮಾಡ್ಬೋದು. ಹಾಂ ಮಿನಿಸ್ಟರ್ ಸರ್, ನಾನೊಂದು ಹತ್ತು ನಿಮಿಷದಲ್ಲಿ ಕಾಲ್ ಮಾಡ್ತೀನಿ. Thank you. Desai sir, ಇಂಡಿಯಾದಲ್ಲೇ number one private company A K private limited ನಮ್ಮ ಸಾನ್ಯಾ ಇಂಡಸ್ಟ್ರೀಸ್ ಜೊತೆ ಟೈ ಅಪ್ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಹೇಗಿರುತ್ತೆ?
ಏನು ಎ ಕೆ ಪ್ರೈವೇಟ್ ಲಿಮಿಟೆಡಾ? ಹಗಲ್ ಕನ್ಸ್ ಕಾಣ್ಬೇಡ ಸಾಮ್ರಾಟ್. ಅವರೆಲ್ಲ ನಮ್ಮನ್ನ ಕನ್ಸಿಡರ್ ಕೂಡ ಮಾಡಲ್ಲ.
ಸರ್, ನಿಮ್ಮಿಂದ ಆಗಲ್ಲ, ಬಟ್ ನನ್ನಿಂದ ಆಗುತ್ತೆ. ಇಲ್ಲಿ ನೋಡಿ.
ಅದಾದ್ಮೇಲೆ ಸಾಮ್ರಾಟ್ ದೇಸಾಯಿ ಬಳಿ ಒಂದು ವಿಷಯ ಹೇಳಿದ್ದ. ಅದನ್ನ ಕೇಳಿದ್ದ ದೇಸಾಯಿ ಮೂಕನಾಗಿ ನಿಂತು ಆಘಾತಕ್ಕೊಳಗಾದ್ರು. ತಕ್ಷಣ ದೇಸಾಯಿ ಸಾಮ್ರಾಟ್ನ ಕೈ ಹಿಡಿದು ಕಾನ್ಫರೆನ್ಸ್ ರೂಮ್ಗೆ ಕರ್ಕೊಂಡೋದ್ರು.
ಹ್ಮ್, ನನ್ ಜೊತೆ ಬಾ.
Yeah yeah hey low class, ನೀನಿನ್ನೂ ಹೋಗಿಲ್ವಾ?
Chirag, behave yourself. ಯಾರೇ ಆಗಿದ್ರು ಮೊದಲು ರೆಸ್ಪೆಕ್ಟ್ ಕೊಡೋದನ್ನ ಕಲ್ತ್ಕೋ.
ಹ್ಮ್
ಸಾನ್ಯಾ, ನಮ್ಮ ಸಾಮ್ರಾಟ್ಗೂ ಒಂದು ಚಾನ್ಸ್ ಕೊಟ್ಟು ನೋಡೋಣ. He has a good plan.
ಹ್ಮ್ ಇಲ್ಲಿ ಎಷ್ಟು ಸೀರಿಯಸ್ ಆಗಿ ಹೋಗ್ತಿದೆ. ಒಬ್ಬ ಜೋಕರ್ನ ಕರ್ಕೊಂಡು ಬಂದು ಏನ್ ಕಾಮಿಡಿ ಮಾಡ್ತಿದ್ದೀರಾ? ಇದಕ್ಕೆ ನಾನಾಗ್ಲೇ ಹೇಳಿದ್ದು, ಇಂಥ ನಾಲಾಯಕ್ನ ಎಲ್ಲ ಕೆಲ್ಸದಿಂದ ಹೊರಗಾಕ್ಬೇಕು.
Excuse me, mind your words. ನಿನ್ನ ವಯಸ್ಸಿಗಿಂತ ಈ ಕಂಪನಿಯಲ್ಲಿ ನಂಗಿರೋ ಎಕ್ಸ್ಪೀರಿಯನ್ಸ್ ಹೆಚ್ಚು. ಸಾನ್ಯಾ, ನಾನು ಸಾಮ್ರಾಟ್ ಹೇಳಿದ್ನ ಕೇಳಿದೆ. He has a valid plan.
ಹೇಯ್, ಅದೆಲ್ಲ ನಿಮ್ಮಿಷ್ಟಕ್ಕೆ ಮಾಡೋಕ್ಕಾಗಲ್ಲ.
ಇಬ್ಬರ ಮಧ್ಯೆ ಮಾತಿನ ಚಕಮಕಿ ನಡೀತಿದ್ದಾಗ ಸಾನ್ಯಾ ಏನೋ ಯೋಚನೆ ಮಾಡ್ತಿದ್ಲು. ತಾತ ಹೇಳಿದ ಮಾತು ಅವಳಿಗೆ ನೆನ್ಪಾಯ್ತು.
ಸಾನ್ಯಾ, ಇದೊಂದು ನಾನ್ ನೆನ್ಪಲ್ಲಿಟ್ಕೋ. ಖಂಡಿತವಾಗ್ಲೂ ಸಾಮ್ರಾಟ್ ನಿಂಗೊಬ್ಬ ಒಳ್ಳೆ ಗಂಡನಾಗಿರ್ತಾನೆ. ಯಾವತ್ತಾದ್ರೂ ನಿನಗೆ ನಮ್ಮ ಕಂಪನಿಗೆ ಏನಾದ್ರೂ ಸಮಸ್ಯೆ ಎದುರಾದ್ರೆ ಅದನ್ನೆಲ್ಲ ಸಾಲ್ವ್ ಮಾಡಿ ನಮ್ಮನ್ನ ಕಾಪಾಡೋದು ಸಾಮ್ರಾಟ್ ಮಾತ್ರ.
ತನ್ನ ಮುಂದೆ ನಡೆಯುತ್ತಿರುವ ಜಗಳವನ್ನ ನೋಡಿ ಸಾನ್ಯಾ ಕೋಪದಿಂದ ಕೂಗಿದ್ಲು.
Stop it Chirag. ಈ ಕಂಪನಿ ಓನರ್ ನಾನು ಅನ್ನೋದನ್ನ ಮರಿಬೇಡ. ಎಲ್ಲ ಡಿಸಿಷನ್ ಮೇಕಿಂಗ್ ಅಥಾರಿಟಿ ನನ್ನ ಹತ್ರ ಇದೆ. ಸಾಮ್ರಾಟ್, ಇಲ್ಲಿ ಕೂತು ನಿನ್ ಪ್ಲಾನ್ ಏನಂತ ಹೇಳು.
ಸಾನ್ಯಾ ಚಿರಾಗ್ ಮೇಲೆ ಕೂಗಾಡಿದ್ ನೋಡಿ ಸಾಮ್ರಾಟ್ಗೆ ಖುಷಿ ಆಯ್ತು. ದೇಸಾಯಿ ಸಾಮ್ರಾಟ್ನ ತಮ್ಮ ಪಕ್ಕದ ಕುರ್ಚಿಲಿ ಕೂರಿಸಿದ್ರು.
ಸಾನ್ಯಾ, ಈ ಫೈನಾನ್ಷಿಯಲ್ ಕ್ರೈಸಿಸ್ನ ನಾನು ರಿಸಾಲ್ವ್ ಮಾಡ್ತೀನಿ. ಆದರೆ ಅದಕ್ಕೂ ಮೊದಲು ನನಗೆ company investors list, share holders ಪಟ್ಟಿ ಆ್ಯಂಡ್ ಬ್ಯಾಲೆನ್ಸ್ ಶೀಟ್ ನೋಡಬೇಕು. This is too much. ಗೊತ್ತು ಗುರಿ ಇಲ್ದರೋರಿಗೆ ಹೇಗೆ ಕಂಪ್ನಿ ಡೀಟೇಲ್ಸ್ ಕೊಡೋಕ್ಕಾಗುತ್ತೆ?
ಮಾರ್ಕೋ, ಲ್ಯಾಪ್ಟಾಪ್ ಪಾಸ್ ಮಾಡಿ.
ಸಾನ್ಯಾ, ನೀನ್ಯಾಕೆ ಆ ಹುಚ್ಚಿನ ಮಾತನ್ನು ಕೇಳ್ತಿದ್ಯಾ?
Just pass the laptop Marco. And Chirag, why don't you mind your language? ಹಾ, ಸಾಮ್ರಾಟ್ ನನ್ನ ಗಂಡ ಅನ್ನೋದು ಮರ್ತೋಯ್ತಾ? You start.
ಈ ಎರಡು ವರ್ಷದಲ್ಲಿ ಸಾನ್ಯಾ ತನಗಾಗಿ ಬೇರೊಬ್ಬನ ಜೊತೆ ಜಗಳವಾಡೋದನ್ನ ಸಾಮ್ರಾಟ್ ಫಸ್ಟ್ ಟೈಮ್ ನೋಡ್ದ.
ಸಾನ್ಯಾ, ಈ ಸ್ಟೇಟ್ಮೆಂಟಲ್ಲಿ ತುಂಬ ಇರ್ರೆಗ್ಯುಲಾರಿಟೀಸ್ ಕಾಣ್ತಿದೆ. ನಮ್ಮ ಇನ್ವೆಸ್ಟರ್ಸ್ ನಮ್ಮನ್ನು ಬಿಟ್ಟು ಹೋಗ್ತಿರೋ ಪ್ಯಾಟರ್ನ್ಸ್ ಕಾಣಿಸ್ತಿದೆ. ಅದು ಮಾತ್ರ ಅಲ್ಲದೆ ನಮ್ಮ ಬ್ಯಾಲೆನ್ಸ್ ಶೀಟ್ನಲ್ಲಿರೋ ಟ್ರಾನ್ಸಾಕ್ಷನ್ ಮೇಲೆ ನನಗೆ ಯಾಕೋ ಡೌಟ್ ಇದೆ.
ಹೇ, ಶುರು ಆಯ್ತು ಕಟ್ಟುಕತೆ. ಒಂದು ಹೇಳು, ಕಂಪ್ನಿನ ಹೇಗೆ ಸೇವ್ ಮಾಡ್ತೀಯಾ? ಶೇರ್ ಹೋಲ್ಡರ್ಸ್ನ ವಾಪಸ್ ಹೇಗೆ ತರ್ತೀಯಾ ಮಿಸ್ಟರ್ ಸಾಮ್ರಾಟ್?
ಸಾನ್ಯಾ, ನಾನೊಂದು ಕಂಪನಿಯಲ್ಲಿ ಶೇರ್ಸ್ನ ಬೈಬ್ಯಾಕ್ ಮಾಡೋಣ ಅಂತಿದ್ದೀನಿ. ಹ್ಞೂ, ವಾಹ್, ಬ್ರಿಲಿಯಂಟ್ ಐಡಿಯಾ. ಏನು ತಿಳ್ಕೊಂಡಿದ್ಯಾ ಸಾಮ್ರಾಟ್? ಹ್ಞೂ, ನಾವು ಇದನ್ನೆಲ್ಲ ಡಿಸ್ಕಸ್ ಮಾಡಿಲ್ಲ ಅನ್ಕೊಂಡಿದ್ಯಾ?
ಸಾಮ್ರಾಟ್, ಅಷ್ಟೊಂದು ಫಂಡ್ ನಮ್ಮ ಹತ್ರ ಎಲ್ಲಿದೆ?
Okay, let me make a call.
Samrat ತನ್ನ ಫೋನ್ನಿಂದ ಒಂದು ನಂಬರ್ಗೆ ಕಾಲ್ ಮಾಡ್ದ. ಅವನು ಫೋನಲ್ಲಿ ಮಾತಾಡಿದ್ದನ್ನ ಕೇಳಿ ಸಾನ್ಯಾ ಮಾತ್ರ ಅಲ್ಲ, ಅಲ್ಲಿದ್ದ ಎಲ್ರೂ ಬೆಚ್ಚಿ ಬಿದ್ರು. ಚಿರಾಗ್ ಮತ್ತೆ ಮಾರ್ಕೋ ಬಾಯ್ ಬಿಟ್ಟು ಸಾಮ್ರಾಟ್ನನ್ನೇ ನೋಡ್ತಿದ್ರು.
Yeah mister Akram, ಇವಾಗ ನಾನು ಹೇಳ್ತಿರೋ ವಿಷಯನ ಸರಿಯಾಗಿ ಕೇಳಿಸ್ಕೊಳ್ಳಿ. ಎ ಕೆ ಪ್ರೈವೇಟ್ ಲಿಮಿಟೆಡ್ ಅಕೌಂಟಿಂದ ಎಸ್ ಕೆ ಇಂಡಸ್ಟ್ರೀಸ್ ಅಕೌಂಟಿಗೆ ಈಗಿಂದೀಗಲೇ ಐನೂರು ಕೋಟಿ ಹಣನ ಟ್ರಾನ್ಸ್ಫರ್ ಮಾಡಿ. ಅಷ್ಟೇ ಅಲ್ಲದೆ ಎ ಕೆ ಪ್ರೈವೇಟ್ ಲಿಮಿಟೆಡ್ ಮತ್ತು ಎಸ್ ಕೆ ಇಂಡಸ್ಟ್ರೀಸ್ ಮರ್ಜ್ ಆಗಿದೆ ಅಂತ ಪಬ್ಲಿಕ್ಕಲ್ಲಿ ಅನೌನ್ಸ್ ಮಾಡಿ. ಅದಕ್ಕಿಂತ ಮುಖ್ಯವಾದ ವಿಷಯ, ಅಹುಜಾ ಕಾರ್ಪೊರೇಷನಲ್ಲಿ ಎಷ್ಟೆಲ್ಲ ಶೇರ್ಸ್ ಇದೆಯೋ ಅದನ್ನೆಲ್ಲ ಈಗಲೇ ಎಲ್ಲ ಖರೀದಿ ಮಾಡಿ. Okay, I will call you back.
Hello
Desai Samrat ಮಾತಾಡಿದ್ದನ್ನ ಕೇಳಿ ಖುಷಿ ಪಟ್ರು. ಆದ್ರೆ ಸಾನ್ಯಾ ಸಾಮ್ರಾಟ್ ಕೋಟ್ಯಾಂತರ ರೂಪಾಯಿ ವ್ಯವಹಾರದ ಬಗ್ಗೆ ಮಾತಾಡೋದನ್ನ ನೋಡಿ ಬೆಚ್ಚಿ ಬಿದ್ದಿದ್ಲು. ಮನೆ ಅಳಿಯನಾಗಿರೋ ತನ್ನ ಪತಿ ದೊಡ್ಡ ಕಂಪನಿಯ ಸಿಇಒನಂತೆ ಬಿಸ್ನೆಸ್ ಡೀಲ್ ಮಾತಾಡಿ ಎ ಕೆ ಪ್ರೈವೇಟ್ ಲಿಮಿಟೆಡ್ ನ ಹೇಗೆ ಮರ್ಜ್ ಮಾಡ್ದ ಅಂತ ಗೊಂದಲದಲ್ಲಿದ್ಲು.
ಸಾಮ್ರಾಟ್, ನೀನ್ಯಾರು?
ಸಾಮ್ರಾಟ್ ನಗ್ತಾ ಸಾನ್ಯನ ನೋಡ್ದ. ಆದ್ರೆ ಅವಳಿಗೆ ಯಾವ ಉತ್ತರನೂ ಕೊಡ್ಲಿಲ್ಲ. ಬಡ ಡೆಲಿವರಿ ಬಾಯ್ ಸಾಮ್ರಾಟ್ ದಿವಾಳಿಯಾದ ಸಾನ್ಯಾ ಇಂಡಸ್ಟ್ರಿಗೆ ಹೇಗೆ ಐನೂರು ಕೋಟಿ ಇನ್ವೆಸ್ಟ್ ಮಾಡೋಕೆ ಹೆಲ್ಪ್ ಮಾಡ್ದ? ಕೆಲಸದೊಂಥರ ಮನೆ ಅಳಿಯನಾಗಿರೋ ಒಬ್ಬ ಅದು ಹೇಗೆ ಇಂಡಿಯಾದ ಅತಿ ದೊಡ್ಡ ಕಂಪನಿಯನ್ನ ಸಾನ್ಯಾ ಕಂಪನಿ ಜೊತೆ ಮರ್ಜ್ ಮಾಡ್ದ?
ಸಾನ್ಯಾ ಕಂಪನಿಯ ಈ ಕಂಡೀಷನ್ಗೂ ಗವರ್ನಮೆಂಟ್ ಟೆಂಡರ್ ಕೆಲಸ ಶುರು ಮಾಡದೆ ಇರೋದಕ್ಕೂ ಚಿರಾಗ್ ಮತ್ತೆ ಮಾರ್ಕೋ ಕಾರಣರೇ? ಮಿನಿಸ್ಟರ್ ಹಾಗೂ ಸಾಮ್ರಾಟ್ ನಡುವಿನ ಸಂಬಂಧದ ಹಿಂದಿನ ರಹಸ್ಯವೇನು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕಂದ್ರೆ ಈಗ ನೀವು ಪಾಕೆಟ್ ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ Pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.